ರಾಹುಲ್ ಗಾಂಧಿ ಒಂದು ಹಂತದಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಬದಲಾಯಿಸಿದರೆ ಮುಂಬರುವ ಚುನಾವಣೆಗಳಲ್ಲಿ ಅದು ಒಂದು ಅಹಿಂದ ಅಸ್ತ್ರವಾಗಿ ಬಿಜೆಪಿಗೆ ಅನಾಯಾಸವಾಗಿ ಸಿಗಬಹುದು. ಅದರ ಜೊತೆಗೆ ಕಾಂಗ್ರೆಸ್ಸಿಗೂ ತೊಂದರೆ ಆಗಬಹುದು. ಈ ಎಲ್ಲ ಲೆಕ್ಕಾಚಾರದಲ್ಲಿ ಇದ್ದಾಗಲೂ ಕೂಡ ಸೋನಿಯಾ ಗಾಂಧಿ ಅವರು ಇಪ್ಪತ್ತೆಂಟರ ಚುನಾವಣೆ ಮತ್ತು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕಳ್ಕೊಳ್ಳಕೂಡದು. ಯಾಕೆಂತಂದ್ರೆ ಕಾಂಗ್ರೆಸ್ಸಿಗೆ ಎ ಟಿ ಎಂ ಆಗಬಹುದಾದ ಮತ್ತು ಇಡೀ ದೇಶದಲ್ಲೇ ಅತ್ಯಂತ ಸುಭದ್ರವಾದಂಥ ಸರ್ಕಾರ ಏನಾದರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾತ್ರ. ಮುಸ್ಲಿಂ ಬ್ಯಾಂಕಿನ ಅಥವಾ ಅಲ್ಪಸಂಖ್ಯಾತರ ಅಥವಾ ಅಹಿಂದಿನ ವೋಟ್ ಬ್ಯಾಂಕ್ ಅಷ್ಟೇ ಈ ದೇಶದಲ್ಲಿ ಭವಿಷ್ಯದ ರಾಜಕಾರಣವನ್ನು ನಿರ್ಧರಿಸಲಾರದು ಅನ್ನೋದು ಮಮತಾ ಬ್ಯಾನರ್ಜಿ ಅಂತವರಿಗೆ ಅರ್ಥ ಆಗಿದೆ. ಇನ್ನು ರೇವಂತ್ ರೆಡ್ಡಿ ಅಂತವರ ಪುಟಗೋಸಿಗಳಿಗೆ ಅರ್ಥ ಆಗದೆ ಇದ್ರೆ ಅದು ಕಾಂಗ್ರೆಸ್ಸಿನ ದೌರ್ಭಾಗ್ಯವೇ ಹೊರತು ಇನ್ನೇನು ಅಲ್ಲ. ಸೋನಿಯಾ ಗಾಂಧಿ ಅವರ ಋಣ ಸಿದ್ದರಾಮಯ್ಯನವರಿಗೆ ಬಹಳಷ್ಟಿದೆ. ಹಾಗಾಗಿ ಸೋನಿಯಾ ರಾಹುಲ್ ಗಾಂಧಿ ಅವರ ಮಾತನ್ನಾದರೂ ತಳ್ಳಿ ಹಾಕುವಂತ ಹಿರಿತನವನ್ನ ಮೆರೆದಾರವರು. ಆದರೆ ಸೋನಿಯಾ ಗಾಂಧಿ ಅವರ ಮಾತನ್ನ ಅವರು ಯಾವ ಕಾರಣಕ್ಕೂ ತೆಗೆದುಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಜನತಾದಳದಿಂದ ಬಂದಂತ ಸಿದ್ದರಾಮಯ್ಯನವರಿಗೆ ಅವರಿಗೆ ಸಂಪೂರ್ಣವಾದಂಥ ಪ್ರಾಶಸ್ತ್ಯವನ್ನ ಮತ್ತು ಅಧಿಕಾರವನ್ನ, ಎರಡೆರಡು ಬಾರಿ ಸಿ ಎಂ ಪಟ್ಟವನ್ನ ಎಲ್ಲವನ್ನು ಒದಗಿಸಿದ್ದು ಅವರಿಗೆ ಕಾಂಗ್ರೆಸ್ಸಿನಲ್ಲಿದ್ದಂಥ ಖರ್ಗೆಯಂತ ಹಿರಿಯ ನಾಯಕರನ್ನು, ಪರಮೇಶ್ವರಂತ ನಾಯಕರನ್ನು ಎಲ್ಲರನ್ನೂ ಬದಿಗೆ ಸರಿಸಿ ಅವರಿಗೆ ಏನು ಸಿಗಬೇಕೋ ಅದು ರಾಜಕೀಯ ಜೀವನದ ಎಲ್ಲ ಮಹತ್ವಾಕಾಂಕ್ಷಿ ಹುದ್ದೆ ಮತ್ತು ಅದರ ಎಲ್ಲವನ್ನು ಸೌಲಭ್ಯ, ಸುಖ ಮತ್ತೆ ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲಿಕ್ಕೆ ಬಿಟ್ಟದ್ದು, ಕೊಟ್ಟದ್ದು ಸೋನಿಯಾ ಗಾಂಧಿ. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ಕೊನೆಗೂ ಕರ್ನಾಟಕದ ಸಿಎಂ ಕುರ್ಚಿ ಕಿತ್ತಾಟ ಒಂದು ಹಂತಕ್ಕೆ ಬಂದು ನಿಂತಿದೆ ಅನ್ನುವಂಥದ್ದು ಕಾಂಗ್ರೆಸ್ಸಿನ ಹಿತೈಷಿಗಳ ನಿಟ್ಟುಸಿರೂ ಹೌದು. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಎಲ್ಲವೂ ಅಂದುಕೊಂಡ ಹಾಗೆ ಆದರೆ ಡಿಸೆಂಬರ್ ಅಂತ್ಯ ಅಥವಾ ಹೊಸ ವರ್ಷದ ಪ್ರಥಮಾರ್ಧದಲ್ಲಿ, ಅಂದರೆ ಜನವರಿ ಮೊದಲ ಅಥವಾ ಎರಡನೇ ವಾರದಲ್ಲಿ ವಿದ್ಯುಕ್ತವಾಗಿ ಸಿಎಂ ಕುರ್ಚಿಯ ಪದಗ್ರಹಣವನ್ನ ಮಾಡ್ತಾರೆ ಅನ್ನೋದು ಈ ಒಂದು ನಾಲ್ಕೈದು ದಿನದ ಖಚಿತವಾದಂಥ ಸುದ್ದಿ. ರಾಹುಲ್ ಗಾಂಧಿ ಒಂದು ಹಂತದಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಬದಲಾಯಿಸಿದರೆ ಮುಂಬರುವ ಚುನಾವಣೆಗಳಲ್ಲಿ ಅದು ಒಂದು ಅಹಿಂದ ಅಸ್ತ್ರವಾಗಿ ಬಿಜೆಪಿಗೆ ಅನಾಯಾಸವಾಗಿ ಸಿಗಬಹುದು. ಅದರ ಜೊತೆಗೆ ಕಾಂಗ್ರೆಸ್ಸಿಗೂ ತೊಂದರೆ ಆಗಬಹುದು. ಈ ಎಲ್ಲ ಲೆಕ್ಕಾಚಾರದಲ್ಲಿ ಇದ್ದಾಗಲೂ ಕೂಡ ಸೋನಿಯಾ ಗಾಂಧಿ ಅವರು ಇಪ್ಪತ್ತೆಂಟರ ಚುನಾವಣೆ ಮತ್ತು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕಳ್ಕೊಳ್ಳಕೂಡದು. ಯಾಕೆಂತಂದ್ರೆ ಕಾಂಗ್ರೆಸ್ಸಿಗೆ ಎ ಟಿ ಎಂ ಆಗಬಹುದಾದ ಮತ್ತು ಇಡೀ ದೇಶದಲ್ಲೇ ಅತ್ಯಂತ ಸುಭದ್ರವಾದಂಥ ಸರ್ಕಾರ ಏನಾದರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾತ್ರ. ತೆಲಂಗಾಣದ ರೇವಂತ್ ರೆಡ್ಡಿ ದಿನಕ್ಕೊಂದು ವಿವಾದವನ್ನ ಮೈಮೇಲೆ ಎಳ್ಕೊಂಡು ಇಡೀ ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗ್ತಾ ಇದ್ರೆ, ಇವತ್ತು ಹನ್ನೊಂದು ವರ್ಷದ ಮೋದಿಯವರ ಆಡಳಿತದಲ್ಲಿ ಕೇವಲ ಅಲ್ಪಸಂಖ್ಯಾತರ ಮತವನ್ನ, ಅಹಿಂದ ಮತವನ್ನಷ್ಟೇ ನೆಚ್ಚಿಕೊಂಡ್ರೆ ಅಧಿಕಾರಕ್ಕೆ ಬರುವುದು ಅಷ್ಟು ಸುಲಭ ಅಲ್ಲ ಅನ್ನುವಂಥ ಜ್ಞಾನೋದಯ ವೆಸ್ಟ್ ಬೆಂಗಾಲಿನ ಮಮತಾ ಬ್ಯಾನರ್ಜಿ ಅಂತವರಿಗೆ ಆಗಿದೆ. ಯಾಕೆಂದ್ರೆ ಅವರದೇ ಶಾಸಕನೊಬ್ಬ ಡಿಸೆಂಬರ್ ಆರರ ಸಂದರ್ಭದಲ್ಲಿ ಬಾಬ್ರಿ ಮಸೀದಿಯ ಪ್ರತಿರೂಪವನ್ನ ವೆಸ್ಟ್ ಬೆಂಗಾಲ್ನಲ್ಲಿ ನಾನು ರಚಿಸ್ತೇನೆ, ಸಂಸ್ಥಾಪನೆ ಮಾಡ್ತೇನೆ, ಅವತ್ತು ಅಡಿಗಲ್ಲು ಮುಹೂರ್ತವನ್ನ ಮಾಡ್ತೇನೆ ಅನ್ನುವಂಥ ಕಾರಣಕ್ಕಾಗಿ ಯಾರದೋ ಒಬ್ಬರ ಪೆಟ್ರೋಲ್ ಬಂಕಿನ ಜಾಗವನ್ನ ಅಮಾರಿ ತುಮಾರಿಯಲ್ಲಿ ಒಳಗಾಕಿ ಡಿಸೆಂಬರ್ ಆರು ಅಡಿಗಲ್ಲು ಸ್ಥಾಪನೆ ಬಾಬ್ರಿ ಮಸೀದಿಗೆ ಅಂತ ಘೋಷಿಸಿದ ಇಪ್ಪತ್ನಾಲ್ಕು ಗಂಟೆಯೊಳಗಡೆನೆ ಆ ಸಚಿವ, ಆ ಶಾಸಕನನ್ನ, ಟಿ ಎಂ ಸಿ ಶಾಸಕನನ್ನ ವಜಾ ಮಾಡಿದಂಥ ಘಟನೆ ನಡೆದಿದೆ. ಪಕ್ಷದಿಂದಲೇ ವಜಾಗೊಳಿಸಲಾಗಿದೆ. ಯಾವುದೇ ರೀತಿಯ ಕೋಮುಗಲಭೆಗೆ, ಯಾವುದೇ ರೀತಿಯ ಮತೀಯ ಸಂಘರ್ಷಕ್ಕೆ ವೆಸ್ಟ್ ಬೆಂಗಾಲ್ದಲ್ಲಿ ನಾನು ಎಡೆ ಕೊಡುವುದಿಲ್ಲ ಅನ್ನುವಂಥ ಅಚ್ಚರಿದಾಯಕವಾದ, ಯಾಕೆಂದ್ರೆ ಟಿ ಎಂ ಸಿ ಅಥವಾ ಮಮತಾ ಬ್ಯಾನರ್ಜಿ ಅವರ ಅಧಿಕಾರ ನಿಂತಿರುವುದೇ, ಅವರ ಅಧಿಕಾರ ರಾಜಕಾರಣದ ಸೂತ್ರ ಸಂಧಾನವೇ ಅದು ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್. ಆದರೆ ಇವತ್ತು ಎಸ್ ಐ ಆರ್ ಮೂಲಕ ಅಲ್ಲಿರುವ ಕೊಟ್ಟಿ ಮತದಾರರನ್ನ ಅಥವಾ ರೋಹಿಂಗ್ಯಾಗಳನ್ನ ಆಧಾರರಹಿತವಾಗಿ ಅಲ್ಲಿ ಮೋಸ ವಂಚನೆಯೇ ಮತದಾರಿಕೆಯ ಮೇಲೆ ಪ್ರಭುತ್ವಶಾಹಿಯಾಗಿ ಪ್ರಭಾವ ಬೀರಿದಂಥ ಹೊತ್ತಲ್ಲಿ ಚುನಾವಣಾ ಕಮಿಷನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಹೆಚ್ಚು ಬೂತ್ಗಳಲ್ಲಿ ಕಳೆದ ಇಪ್ಪತ್ತು ವರ್ಷದಲ್ಲಿ ಒಂದೇ ಒಬ್ಬ ವ್ಯಕ್ತಿಯೂ ಸಾಯಲಿಲ್ಲ ಅಥವಾ ಬದಲಾವಣೆ ಆಗಲಿಲ್ಲ. ಈ ತರದ ಸ್ಥಿತ್ಯಂತರದ ಯಾವುದೇ ಸಾಧ್ಯತೆಯೂ ಇಲ್ಲದೇನೆ ಸ್ಟ್ಯಾಗ್ನೆಂಟ್ ಆದಿದ್ದ ಇದ್ದಂಥ ಒಂದು ಮತದಾರರ ಪಟ್ಟಿಯನ್ನು ಕೊಟ್ಟಾಗ ಅದನ್ನ ಮತ್ತೆ ಮರುಪರಿಶೀ ಪರಿಶೀಲನೆ ಮಾಡಿದಾಗ ಸಾವಿರ, ಲಕ್ಷ, ಎರಡು ಲಕ್ಷ ಈ ರೀತಿಯ ವೇರಿಯೇಷನ್ ಬರ್ತಾ ಇರೋದನ್ನು ಗಮನಿಸಿ, ಇತ್ತೀಚೆಗೆ ಸುಪ್ರೀಂ ಕೋರ್ಟು ಕೊಟ್ಟಂತ ಚುನಾವಣಾ ಕಮಿಷನ್ಗೆ ರಾಜ್ಯ ಸರ್ಕಾರ ಅವರು ಕೇಳಿದಷ್ಟು ಸಿಬ್ಬಂದಿಯನ್ನು ಕೊಡತಕ್ಕದ್ದು, ಇಲ್ಲದೇ ಇದ್ದರೆ ಅವರ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೋಬಹುದು ಅನ್ನುವಂಥ ಕಾಯ್ದೆ ಮತ್ತು ಅದರ ಆಜ್ಞೆಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಮುಸ್ಲಿಂ ಬ್ಯಾಂಕಿನ ಅಥವಾ ಅಲ್ಪಸಂಖ್ಯಾತರ ಅಥವಾ ಅಹಿಂದಿನ ವೋಟ್ ಬ್ಯಾಂಕ್ ಅಷ್ಟೇ ಈ ದೇಶದಲ್ಲಿ ಭವಿಷ್ಯದ ರಾಜಕಾರಣವನ್ನು ನಿರ್ಧರಿಸಲಾರದು ಅನ್ನೋದು ಮಮತಾ ಬ್ಯಾನರ್ಜಿ ಅಂತವರಿಗೆ ಅರ್ಥ ಆಗಿದೆ. ಇನ್ನು ರೇವಂತ್ ರೆಡ್ಡಿ ಅಂತವರ ಪುಟಗೋಸಿಗಳಿಗೆ ಅರ್ಥ ಆಗದೆ ಇದ್ರೆ ಅದು ಕಾಂಗ್ರೆಸ್ಸಿನ ದೌರ್ಭಾಗ್ಯವೇ ಹೊರತು ಇನ್ನೇನು ಅಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಅಳೆದು ತೂಗಿ ಡಿ ಕೆ ಶಿವಕುಮಾರೇ ನಮ್ಮ ಭವಿಷ್ಯದ ನಾಯಕ ಕರ್ನಾಟಕದ್ದು, ಆದ್ರಿಂದ ಅವರನ್ನ ಸಿ ಎಂ ಮಾಡುವುದಕ್ಕೆ ರಾಹುಲ್ ಗಾಂಧಿಯನ್ನ ಒಪ್ಪಿಸಲಾಗಿದೆ. ಸೋನಿಯಾ ಗಾಂಧಿಯವರು ಒಪ್ಪಿಸಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ಗೆ ಒಂದು ಟಾಸ್ಕ್ ಅನ್ನು, ಅವರಿಗೊಂದು ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಬಣದಲ್ಲಿರುವ ನಾಯಕರನ್ನ ಒಪ್ಪಿಸಬೇಕು. ಯಾವುದೇ ವಿವಾದಾತ್ಮಕವಾದಂಥ ನಡೆಗೂ ಅವರು ಮುನ್ನಡಿ ಇಡದೇ ಇದ್ದ ಹಾಗೆ ನೀವು ಅವರನ್ನ ಒಪ್ಪಿಸಬೇಕು. ಸಿದ್ದರಾಮಯ್ಯನವರನ್ನ ನಾವು ಒಪ್ಪಿಸ್ತೇವೆ. ಸಿದ್ದರಾಮಯ್ಯನವರಿಗೆ ಏನು ತೊಂದರೆ ಆಗದೆ ಇದ್ದಾಗೆ, ಅವರು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸದೇ ಇದ್ದಾಗೆ, ಯಾಕೆಂತಂದ್ರೆ ಸೋನಿಯಾ ಗಾಂಧಿ ಅವರ ಋಣ ಸಿದ್ದರಾಮಯ್ಯನವರಿಗೆ ಬಹಳಷ್ಟಿದೆ. ಹಾಗಾಗಿ ಸೋನಿಯಾ ರಾಹುಲ್ ಗಾಂಧಿ ಅವರ ಮಾತನ್ನಾದರೂ ತಳ್ಳಿ ಹಾಕುವಂತ ಹಿರಿತನವನ್ನ ಮೆರೆದಾರವರು. ಆದರೆ ಸೋನಿಯಾ ಗಾಂಧಿ ಅವರ ಮಾತನ್ನ ಅವರು ಯಾವ ಕಾರಣಕ್ಕೂ ತೆಗೆದುಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಜನತಾದಳದಿಂದ ಬಂದಂತ ಸಿದ್ದರಾಮಯ್ಯನವರಿಗೆ ಅವರಿಗೆ ಸಂಪೂರ್ಣವಾದಂಥ ಪ್ರಾಶಸ್ತ್ಯವನ್ನ ಮತ್ತು ಅಧಿಕಾರವನ್ನ, ಎರಡೆರಡು ಬಾರಿ ಸಿ ಎಂ ಪಟ್ಟವನ್ನ ಎಲ್ಲವನ್ನು ಒದಗಿಸಿದ್ದು ಅವರಿಗೆ ಕಾಂಗ್ರೆಸ್ಸಿನಲ್ಲಿದ್ದಂಥ ಖರ್ಗೆಯಂತ ಹಿರಿಯ ನಾಯಕರನ್ನು, ಪರಮೇಶ್ವರಂತ ನಾಯಕರನ್ನು ಎಲ್ಲರನ್ನೂ ಬದಿಗೆ ಸರಿಸಿ ಅವರಿಗೆ ಏನು ಸಿಗಬೇಕೋ ಅದು ರಾಜಕೀಯ ಜೀವನದ ಎಲ್ಲ ಮಹತ್ವಾಕಾಂಕ್ಷಿ ಹುದ್ದೆ ಮತ್ತು ಅದರ ಎಲ್ಲವನ್ನು ಸೌಲಭ್ಯ, ಸುಖ ಮತ್ತೆ ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲಿಕ್ಕೆ ಬಿಟ್ಟದ್ದು, ಕೊಟ್ಟದ್ದು ಸೋನಿಯಾ ಗಾಂಧಿ. ಹಾಗಾಗಿ ಈ ಹೊತ್ತಿನಲ್ಲಿ ಡಿ ಕೆ ಶಿವಕುಮಾರ್ ಈಗಾಗ್ಲೇನೆ ಕೇಂದ್ರ ಕೊಟ್ಟಂತ ಟಾಸ್ಕ್ ಅನ್ನ ಅವರು ಅತ್ಯಂತ ಜತನದಿಂದ ಅದನ್ನ ಪೂರೈಸ್ತಾ ಇದ್ದಾರೆ ಅನ್ನೋದಕ್ಕೆ ಸುದೀಪ್ ಅವರ ಅಕ್ಕನ ಮಗನ ಮದುವೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರನ್ನ ಊಟಕ್ಕೆ ಕರೆದು ಕೊನೆಗೆ ಕ್ಲೋಸ್ಡ್ ಚೇಂಬರಲ್ಲಿ ಅರ್ಧ ಮುಕ್ಕಾಲು ಗಂಟೆಗೂ ಹೆಚ್ಚು ಕಾಲ ಅವರು ರಹಸ್ಯವಾದ ಮಾತುಕತೆಯನ್ನ ಸತೀಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಮಾಡಿದ್ದು ಈಗ ಗುಟ್ಟಾಗಿ ಉಳಿದಿಲ್ಲ. ಹತ್ತು ನಿಮಿಷ ಅಲ್ಲ, ನಾವು ಅರ್ಧ ಗಂಟೆ ಹೆಚ್ಚು ಮಾತಾಡಿದ್ದೇವೆ ಅನ್ನುವ ಮಾತನ್ನ ಸತೀಶ್ ಜಾರಕಿಹೊಳಿ ಅವರೇ ಒಪ್ಪಿಕೊಳ್ಳುವ ಮೂಲಕ ಸಿದ್ದರಾಮಯ್ಯನವರ ಗುಂಪಿನ ಪ್ರಥಮ ಮಹಾನಾಯಕನನ್ನ ಬಹುಶಃ ಡಿ ಕೆ ಶಿವಕುಮಾರ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅದರ ಜೊತೆಗೆ M B Patil M B Patil ಅನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಸಿದ್ದರಾಮಯ್ಯನವರ ಪ್ರಬಲವಾದಂಥ ಹಿಂಬಾಲಕರಾಗಿಯೂ ಸಿದ್ದರಾಮಯ್ಯನವರಿಂದ ಒಂದು ನಿರ್ ಒಂದು ನಿರ್ದಿಷ್ಟ ಅಂತರವನ್ನು ಕಾಪಾಡಿಕೊಳ್ಳುವುದು ಮತ್ತು ದೆಹಲಿಯ ನಾಯಕರೊಟ್ಟಿಗೆ ಹೆಚ್ಚು ಸಂಪರ್ಕವನ್ನು ಉಳಿಸಿಕೊಳ್ಳುವುದು, ಏರ್ಪಡಿಸಿಕೊಳ್ಳುವುದು ಅವರ ಇತ್ತೀಚಿನ ರಾಜಕೀಯದ ಒಂದು ಮರ್ಮ ಅಂತ ಅನಿಸ್ತಾ ಇದೆ. ಇದರ ಬೆನ್ನಲ್ಲೇ ಗೆದ್ದೆತ್ತಿನ ಬಾಲ ಹಿಡಿಯುವುದೋ ಅಥವಾ ಕೊನೆಗೂ ಎಲ್ಲರ ಬಾಯಲ್ಲಿ ಬರ್ತಾ ಇರುವಂಥದ್ದೇನೋ ಹೈಕಮಾಂಡ್ ಹೇಳಿದಾಗೆ ನಾವು, ಹಾಗಾಗಿ ಹೈಕಮಾಂಡ್ ಈಗೇನು ಸಿದ್ದರಾಮಯ್ಯನವರನ್ನ ವಿದ್ಯುಕ್ತವಾಗಿ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ರ ಪದಗ್ರಹಣ ಮಾಡುವುದಕ್ಕೆ ಒಂದು ಖಚಿತವಾದ ನಿರ್ಧಾರಕ್ಕೆ ಏನು ಬಂದಿದೆ, ಅದಕ್ಕೆ ಬಹುಶಃ ಇವರೆಲ್ಲರೂ ಡಿ ಕೆ ಶಿವಕುಮಾರ್ರ ಒಟ್ಟಿಗೆ ತಮ್ಮನ್ನ ಗುರುತಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೇನೋ ಅಂತ ಅನಿಸ್ತಾ ಇದೆ. ಕೆ I D B ಕಾರ್ಯಕ್ರಮಕ್ಕೆ ಡಿ ಕೆ ಶಿವಕುಮಾರನ್ನ ಕರೆದು ಸನ್ಮಾನಿಸಬೇಕಾದಂಥ ಅಗತ್ಯ ಇರಲಿಲ್ಲ. ಆದರೆ ಎಂ ಬಿ ಪಾಟೀಲ್ ಆ ಕೆಲಸವನ್ನೂ ಮಾಡಿದ್ದಾರೆ. ಡಿ ಕೆ she ಅವರೊಟ್ಟಿಗೆ ಒಂದು ಮಧುರವಾದ ಸಂಬಂಧವನ್ನ ಕಟ್ಟಿಕೊಳ್ಳುವ ಪ್ರಯತ್ನವನ್ನ ಅವರು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕಾಗಿಲ್ಲ. ಇನ್ನೊಂದು, ಪ್ರಿಯಾಂಕಾ ಖರ್ಗೆಯವರು ಸ್ವತಃ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಸುದೀರ್ಘವಾಗಿ ಒಂದು ಒಂದೂವರೆ ತಾಸುಗಳ ಕಾಲ ಅವರೊಟ್ಟಿಗೆ ಒಂದು ಡ ರಹಸ್ಯವಾದ ಮಾತುಕತೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಬಣದ ಎಲ್ಲರ ವಿಶ್ವಾಸವನ್ನ ತೆಗೆದುಕೊಳ್ಳುವುದಕ್ಕೆ ಈಗ ಒಂದು ಪ್ರದಕ್ಷಿಣೆಯನ್ನ ಆರಂಭಿಸಿದ್ದಾರೆ. ಅದರಲ್ಲಿ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಮತ್ತು ಅದರ ನಂತರದ ನಾಯಕರು ಅನ್ನುವಂಥ ಕೆಟಗರಿಯನ್ನ ಮಾಡಿಕೊಂಡು ಅವರು ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಅಂದ್ರೆ ಡಿ ಕೆ ಶಿವಕುಮಾರ್ಗಿರುವಂಥ ಎಲ್ಲ ಹರ್ಡಲ್ಸ್ಗಳು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಎಲ್ಲ ಸಮಸ್ಯೆಗಳು ಬಗೆಹರಿತಾ ಇವೆ. ಎಲ್ಲವೂ ಡಿ ಕೆ ಶಿವಕುಮಾರ್ ಅವರ ಸಿ ಎಂ ಪಟ್ಟದ ಪದಗ್ರಹಣಕ್ಕೆ ಅದು ಅನುಕೂಲಕರವಾಗಿ ಒಂದು ಕೂಡಿ ಬರ್ತಾ ಇದೆ ಅನ್ನುವಂಥ ವಾತಾವರಣ ಸಿದ್ಧವಾಗಿರುವ ಈ ಹೊತ್ತಲ್ಲೇ ಕೇಂದ್ರದಿಂದಲೇ ಇನ್ನೊಂದು ಬಾಂಬ್ ಬಿದ್ದಿದೆ. ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ಒಂದು ಆತಂಕದ ಕ್ಷಣ ಎದುರಾಗಿದೆ. ಅದು ಏನು ಅನ್ನೋದನ್ನ ನಿಮಗೆ ವಿವರವಾಗಿ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನೋಡಿ, ಡಿ ಕೆ ಶಿವಕುಮಾರ್ ಇನ್ನೇನು ಜನವರಿ ಮೊದಲ ವಾರದಲ್ಲೋ ಅಥವಾ ಹೊಸ ವರ್ಷದ ಒಂದು ಶುಭ ಸಂದರ್ಭದಲ್ಲೋ ಅವರು ಕರ್ನಾಟಕದ ಹೊಸ ಮುಖ್ಯಮಂತ್ರಿಯಾಗಿ ಬಹುನಿರೀಕ್ಷೆಯಿಂದ ಅವರು ಪದಗ್ರಹಣವನ್ನ ಮಾಡ್ತಾರೆ ಮತ್ತು ವಿರಾಜಮಾನರಾಗ್ತಾರೆ. ಅದಕ್ಕೆ ಸೋನಿಯಾ ಗಾಂಧಿಯವರ ಆಶೀರ್ವಾದ ಸಂಪೂರ್ಣವಾಗಿ ದಕ್ಕಿದೆ. ಆದ್ರಿಂದ ಸಿ ಎಂ ಸಿದ್ದರಾಮಯ್ಯನವರಿರ್ಬೋದು, ಅವರ ಬಣದವರು ಇರ್ಬೋದು, ಅಲ್ಲಿ ಯಾವುದೇ ರೀತಿಯ ತೊಂದರೆ, ತಾಪತ್ರಯ, ತಕರಾರು ಮಾಡದೇನೆ ಸಾಂಗವಾಗಿ ಕೆಲಸ ನಡೀತದೆ ಅನ್ನುವಂಥ ಹಂತದಲ್ಲಿ ಈಗ ಒಂದು ದೊಡ್ಡ ಆಘಾತವೋ ಅಥವಾ ಅದು ಅವರಿಗೆ ಅನುಕೂಲವೋ ಅದು ಗೊತ್ತಿಲ್ಲ. ಆದರೆ ಈ ರೀತಿಯ ಒಂದು ಎಲ್ಲವೂ ಮುಗಿದೋಯ್ತು, ಡಿ ಕೆ ಶಿವಕುಮಾರ್ ಇನ್ನು ಮುಂದಿನ ಮುಖ್ಯಮಂತ್ರಿ ಅನ್ನುವ ಹಂತದಲ್ಲಿ ನ್ಯಾಷನಲ್ ಹೆರಾಲ್ಡದ ಕೇಸಲ್ಲಿ ಡಿ ಕೆ she ಅವರ ಹೆಸರು ಮತ್ತೆ ಸೇರ್ಪಡೆಯಾಗಿದೆ. This is the point. National Herald case ಹಾಗಾದರೆ ಡಿ ಕೆ ಶಿವಕುಮಾರ್ ಹೊಸ್ತೆ ಅಲ್ಲ. ಡಿ ಕೆ ಶಿವಕುಮಾರ್ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟು ವಿಚಾರಣೆಯನ್ನ ಎದುರಿಸಿದ್ದಾರೆ ಹಿಂದೊಮ್ಮೆ. ಹನ್ನೆರಡು ವರ್ಷದಿಂದ ಈ ಕೇಸು ನಡೀತಾ ಇದೆ. ಆದರೆ ಅಕ್ಟೋಬರ್ ಮೂರರಂದು ಮತ್ತೆ ಹೊಸ ಕೆ ಎಫ್ I R ಅನ್ನ ಇಡಿ ಹಾಕಿಸಿದೆ. ಯಾಕೆ ಅಂತಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಯಂಗ್ ಇಂಡಿಯಾಕ್ಕೆ ಅಥವಾ ಯಂಗ್ ಇಂಡಿಯಾದ ಮೂಲಕ ನ್ಯಾಷನಲ್ ಹೆರಾಲ್ಡ ಸಂಸ್ಥೆಯ ಎರಡು ಸಾವಿರ ಕೋಟಿಗೂ ಹೆಚ್ಚಿನ ಆಸ್ತಿಪಾಸ್ತಿ ಹೊಂದಿರುವಂತ ಈ ಸಂಸ್ಥೆಯನ್ನ ಖರೀದಿ ಮಾಡದಂತ ಯಕ್ಕಶ್ಚಿತವಾದಂಥ ಮೊತ್ತದ ಈ ಕೇಸನ್ನ ಹ್ಯಾಂಡಲ್ ಮಾಡ್ತಾ ಇರುವಂತ ಇಡಿ ಎಲ್ಲ ಸಾಕ್ಷ್ಯಾಧಾರಗಳು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ವಿರುದ್ಧ ಇದ್ದಾಗಲೂ ಕೂಡ ಅದನ್ನು ಮ್ಯಾನುಪ್ಲೇಟ್ ಮಾಡುವ ಅಥವಾ ಅದು ಸೋನಿಯಾ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅನುಕೂಲಕರವಾಗುವ ರೀತಿಯಲ್ಲಿ ಹಿಂದೆ ವರ್ತಿಸಲಾಗಿದೆ. ಸರಿಯಾಗಿ ಈ ಕೇಸನ್ನ ಎವಿಡೆನ್ಸ್ ಇದ್ರೂ ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡಿಲ್ಲ ಅನ್ನುವ ಕಾರಣಕ್ಕಾಗಿ ಅಕ್ಟೋಬರ್ ಮೂರರಂದು ಇಡಿ ದೆಹಲಿ ಪೊಲೀಸ್ ಮೂಲಕ ಮತ್ತೆ ಹೊಸ ಎಫ್ I R ಅನ್ನ ಹಾಕಿದೆ. ಇದರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಯಿತು. ಹನ್ನೆರಡು ವರ್ಷದಿಂದ ಇದರ ಬಗ್ಗೆ ವಾದ ವಿವಾದ, ಕೇಸು ಅದು ಇದು ಎಲ್ಲವೂ ಆಗ್ತಾ ಇದೆ. ಹಳೆಯ ಕೇಸಿಗೆ ಹೊಸ ರೂಪವನ್ನು ಕೊಟ್ಟಿದೆ ಬಿಜೆಪಿ. ಇದು ದ್ವೇಷದ ರಾಜಕಾರಣ.
ಏನಕ್ಕೇನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನ ಸಿಕ್ಕಿಸಬೇಕು ಅನ್ನುವ ಒಂದು ರಾಜಕೀಯದ ದುರುದ್ದೇಶದಿಂದ ಇದನ್ನ ಮಾಡಲಾಗಿದೆ ಅಂತ ಅವರು ಅದರ ಬಗ್ಗೆ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಬಿಜೆಪಿ ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಇಡಿ ಅದಕ್ಕೆ ನೇರವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದೆ. ಇಡಿ ಏನು ಈಗ ನ್ಯಾಷನಲ್ ಹೆರಾಲ್ಡ್ ಕೇಸು, ನ್ಯಾಷನಲ್ ಹೆರಾಲ್ಡ್ ಕೇಸಿನಲ್ಲಿ ಕೋಲ್ಕತ್ತಾದ ಒಂದು ನಕಲಿ ಕಂಪನಿ ಯಂಗ್ ಇಂಡಿಯಾ, ಅಂದರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಯವರ ಒಂದು ಸಂಸ್ಥೆಯಾದಂಥ ಯಂಗ್ ಇಂಡಿಯಾಕ್ಕೆ ಒಂದು ಕೋಟಿ ರೂಪಾಯಿಯನ್ನ ಕಳಿಸ್ಕೊಡ್ತದೆ. ಒಂದು ಕೋಟಿ ಹಣ ಆ ಒಂದು ಕೊಟ್ಟಿ ಕಂಪನಿಯ ಮೂಲಕ ಬಂದಿರ್ತದೆ. ಇದೇ ಹಣದಲ್ಲಿ ಐವತ್ತು ಲಕ್ಷವನ್ನು ಕೊಟ್ಟು, ಯೋಚನೆ ಮಾಡಿ, ನ್ಯಾಷನಲ್ ಹೆರಾಲ್ಡದ ಒಟ್ಟು ಆಸ್ತಿ ಪಾಸ್ತಿ ಎರಡು ಸಾವಿರ ಕೋಟಿಗೂ ಹೆಚ್ಚು. ಆದರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಒಡೆತನದ ಯಂಗ್ ಇಂಡಿಯಾ ಇದನ್ನ ಕೇವಲ ಕೇವಲ ಐವತ್ತು ಲಕ್ಷ ಕೊಟ್ಟು ಖರೀದಿಸ್ತದೆ. ಇದೇ ಕೇಸು. ಇಂಥ ಒಂದು ಎರಡು ಸಾವಿರ ಕೋಟಿಗೂ ಹೆಚ್ಚಿನ ಮೊತ್ತದ ಆಸ್ತಿ ಪಾಸ್ತಿಯನ್ನ ಹೊಂದಿದಂಥ ನ್ಯಾಷನಲ್ ಹೆರಾಲ್ಡ್ ಸಂಸ್ಥೆಯನ್ನ ಐವತ್ತು ಕೋಟಿ ಜುಜುಬಿ ಹಣಕ್ಕೆ ಹೇಗೆ ಕೊಂಡ್ಕೊಂಡಿತು ಯಂಗ್ ಇಂಡಿಯಾ? ಈ ಹಿನ್ನೆಲೆಯಲ್ಲೇ ಕೇಸಾದದ್ದು. ಅದರ ಮೂಲಕ ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ನಾಯಕರು ಇತ್ಯಾದಿಗಳು ಅವರ ಸಂಸ್ಥೆಗಳ ಮೂಲಕ ಯಂಗ್ ಇಂಡಿಯಾಕ್ಕೆ ಟ್ರಾನ್ಸಾಕ್ಷನ್ ಆದಂಥ ಹಣಕಾಸಿನ ವ್ಯವಹಾರ ಇದೆಲ್ಲದಕ್ಕೆ ಸಂಬಂಧಪಟ್ಟು ಕೆಲವರನ್ನೆಲ್ಲ ವಿಚಾರಿಸಲಾಗಿದೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಒಬ್ಬರು. ಈಗ ಹೊಸ ಎಫ್ ಐ ಆರ್ ಅಲ್ಲಿ ಡಿ ಕೆ ಶಿವಕುಮಾರ್ ಹೆಸರು ಸೇರಿಸಲ್ಪಟ್ಟಿದೆ. ನಿಮ್ಮ ಬೇರೆ ಬೇರೆ ಸಂಸ್ಥೆಗಳಿಂದ ಹಣಕಾಸು ಯಂಗ್ ಇಂಡಿಯಾಕ್ಕೆ ಟ್ರಾನ್ಸಾಕ್ಷನ್ ಏನಾಗಿದೆ ಅದರ ಸಂಬಂಧಿಸಿ ಸ ಎಲ್ಲ ವಿವರಗಳನ್ನು ಕೊಡಿ ಅಂತ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ನೀವು ತರಬೇಕು. ರಾಹುಲ್ ಸೋನಿಯಾ ಅದಕ್ಕೆ ಸಂಬಂಧಪಟ್ಟಂತ ಈ ಕೇಸಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ನೀವು ತಂದು ಒದಗಿಸಬೇಕು ಅನ್ನುವಂಥ ನೆಲೆಯಲ್ಲಿ ಆರ್ಥಿಕ ಅಪರಾಧ ವಿಭಾಗ ಡಿ ಕೆ ಶಿವಕುಮಾರ್ ಅವರಿಗೆ ತಕ್ಷಣ ಹಾಜರಾಗುವಾಗೆ ನೋಟಿಸನ್ನು ಜಾರಿ ಮಾಡಿದೆ. ಸೊ ಈಗ ಒಂದು ಚರ್ಚೆ ಆರಂಭ ಆಗಿದೆ. ಏನು ಅಂತಂದ್ರೆ, ಸಿ ಎಂ ಕುರ್ಚಿ ಅವರಿಗೆ ಅಬಾಧಿತವಾಗಿ ದಕ್ಕುತ್ತದೆ ಡಿ ಕೆ ಶಿವಕುಮಾರ್ಗೆ ಅನ್ನುವ ಹೊತ್ತಿನಲ್ಲಿ ಈ ಇ ಡಿ ಸಲ್ಲಿಸಿದ ಹೊಸ ನ್ಯಾಷನಲ್ ಹೆರಾಲ್ಡ್ ಕೇಸಿನ ಎಫ್ ಐ ಆರ್ ಅಲ್ಲಿ ಇವರ ಹೆಸರು ಬಂದಿರೋದ್ರಿಂದ ಇದು ಅವರಿಗೆ ತೊಂದರೆಯನ್ನ ಮಾಡಬಹುದೇ ಅನ್ನುವಂಥ ಒಂದು ಪ್ರಶ್ನೆ. ಹಾಗಾದ್ರೆ ಡಿ ಕೆ ಶಿವಕುಮಾರನ್ನೇ ರಾಷ್ಟ್ರ ರಾಜಕಾರಣದಿಂದ ಹಿಡಿದು ರಾಜ್ಯ ರಾಜಕಾರಣದವರೆಗೆ ಅವರನ್ನೇ ಬಿಜೆಪಿ ಹಾಗಾದ್ರೆ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಮಾಡ್ತಾ ಇದೆಯಾ?
ಯಾಕೆ ಟಾರ್ಗೆಟ್ ಮಾಡ್ತಾ ಇದೆ? ಹಿಂದೆ ಇದೇ ಇ ಡಿ ಮತ್ತು I T ಇತ್ಯಾದಿ ಕೇಸ್ಗಳಲ್ಲಿ ಅವರನ್ನು ತಿಹಾರ್ ಜೈಲಿಗೆ ಹಾಕಿದಾಗ ಸೋನಿಯಾ ಗಾಂಧಿ ಅವರು ಸ್ವತಃ ಜೈಲಿಗೆ ಹೋಗಿ ಅವರನ್ನು ವಿಚಾರಣೆ ಮಾಡಿಸ್ಕೊ ಬಂದದ್ದು, ಅವರ ಆರೋಗ್ಯವನ್ನು ವಿಚಾರಿಸಿದ್ದು, ಅದೊಂದು ದೊಡ್ಡ ಸುದ್ದಿಯಾಗಿತ್ತು. ಅದರ ನಂತರ ಅವರು ದೆಹಲಿಯ ತಿಹಾರ್ ಜೈಲಿನಿಂದ ಜಾಮೀನು ಪಡೆದು ವಾಪಸ್ ಬಂದ ಮೇಲೆ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಪದವಿಯನ್ನು ಕೊಡಲಾಗಿತ್ತು. ಅದರ ಪರಿಣಾಮ ಏನು ಅಂತಂದ್ರೆ ರಾಜ್ಯದಲ್ಲಿ ಅಭೂತಪೂರ್ವವಾದಂಥ ಗೆಲುವನ್ನ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿಗೆ ತಂದು ಕೊಟ್ಟರು. ಅಂದ್ರೆ ಕಾಂಗ್ರೆಸ್ಸು ಡಿ ಕೆ ಶಿವಕುಮಾರನ್ನ ಎಷ್ಟರ ಮಟ್ಟಿಗೆ ಆಸಕ್ತಿಯಿಂದ ಮತ್ತು ಆಪ್ತತೆಯಿಂದ ಗಮನಿಸ್ತದೆ ಅನ್ನೋದಕ್ಕೆ ಈ ಎಲ್ಲ ಉದಾಹರಣೆಗಳು ನಿಮಗೆ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈಗ ಮತ್ತೆ ಕಾಂಗ್ರೆಸ್ಸಿನವರ ಆಪಾದನೆಯ ಮೇರೆಗೆ ಎನ್ ಡಿ ಎ ಸರ್ಕಾರ ಡಿ ಕೆ ಶಿವಕುಮಾರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು ಕಾಂಗ್ರೆಸ್ಸಿನ ಮಟ್ಟಿಗೆ ಮತ್ತು ಸಿ ಎಂ ಪದವಿಯ ಮಟ್ಟಿಗೆ ಅವರಿಗೆ ಅದು ಅಡೆತಡೆ ಆಗಬಹುದೋ ವರ ಆಗಬಹುದೋ ಅನ್ನುವ ಚರ್ಚೆ. ಒಂದು ಕಡೆ ರಾಜ್ಯ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳ ಮೇಲೆಯೂ ಕಾಂಗ್ರೆಸ್ಸಿನ ನಾಯಕರ ಆಪಾದನೆ ಏನು, ಕೇಂದ್ರ ಸರ್ಕಾರ ಅಡ್ಗಾಲ ಹಾಕ್ತಾ ಇದೆ, ಕೇಂದ್ರ ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ, ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾ ಇದೆ ಅನ್ನೋದು. ಹಾಗಾಗಿ ಈಗ ಸಿ ಎಂ ಪಟ್ಟಕ್ಕೆ ಡಿ ಕೆ ಶಿವಕುಮಾರ್ ಹೋಗಿ ಕೂತ್ಕೊಳ್ತಾರೆ ಅನ್ನುವಾಗ ಅವರಿಗೆ ಇನ್ನಿಲ್ಲದ ತೊಂದರೆಯನ್ನ ಕೊಡುವ ಮೂಲಕ ಅವರ ಕನಸನ್ನ ಭಗ್ನಗೊಳಿಸಲಿಕ್ಕೆ ಹಾಗಾದ್ರೆ ಕೇಂದ್ರ ಸರ್ಕಾರ ಅಥವಾ ಬಿಜೆಪಿ ಹೊರಟಿದೆಯೇ ಹೊರಟಿದೆ ಅನ್ನೋದು ಸಿ ಎಂ ಆಪ್ತ ಅಂದ್ರೆ ಡಿ ಕೆ she ಅವರ ಆಪ್ತರ ಮತ್ತು ಕಾಂಗ್ರೆಸ್ಸಿನ ನಾಯಕರ ಆಪಾದನೆ. ಆದರೆ ಡಿ ಕೆ ಶಿವಕುಮಾರ್ ಅವರ ಆಪ್ತರು ಇನ್ನೊಂದು ಗುಟ್ಟನ್ನು ಸಿಡಿಸ್ತಾರೆ. ಇದೇ ಬಿಜೆಪಿ ಅಥವಾ ಕೇಂದ್ರ ಸರ್ಕಾರ, ಮೋದಿ, ಅಮಿತ್ ಶಾ ಡಿ ಕೆ ಶಿವಕುಮಾರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಡಿ ಕೆ ಶಿವಕುಮಾರ್ಗೆ ಇನ್ನಿಲ್ಲದ ಒಂದು ಅವರ ಬೇರೆ ಬೇರೆ ರೀತಿಯ ಹಗ್ಗಗಳಲ್ಲಿ ಅವರನ್ನ ಕಟ್ಟುವ ಕೆಲಸವನ್ನೇ ಯಾಕೆ ಮಾಡ್ತಾ ಇದ್ದಾರೆ? ಯಾಕೆ ಅಂತಂದ್ರೆ ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಬಿಜೆಪಿ ಹಲವಾರು ಬಾರಿ ಬಹಳ ದೊಡ್ಡ ದೊಡ್ಡ ಆಮಿಷಗಳನ್ನ ಒಡ್ಡಿದೆ. ನೀವು ನಮ್ಮ ಪಕ್ಷಕ್ಕೆ ಬಂದರೆ ನಾವು ನಿಮಗೆ ಈ ರೀತಿಯ ಸೌ ಸೌಲಭ್ಯಗಳನ್ನು ಕೊಡ್ತೇವೆ, ಈ ರೀತಿಯ ಅವಕಾಶಗಳನ್ನು ನಿಮಗೆ ಒದಗಿಸ್ತೇವೆ, ಅನ್ನುವಂಥದ್ದನ್ನು ಕಾಲದಿಂದ ಕಾಲಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಹಲವಾರು ಬಾರಿ ಬಿಜೆಪಿ ಅವರಿಗೆ ಆಮಿಷವನ್ನು ಅಥವಾ ಅಧಿಕಾರದ ಆಸೆಯನ್ನು, ಅಧಿಕಾರದ ಅವಕಾಶವನ್ನು ಬೇರೆ ಬೇರೆ ರೀತಿಯ ಕೇಸು ಗೀಸು ಇತ್ಯಾದಿ ಇತ್ಯಾದಿ ಅದು ಯಾವುದು ಅನ್ನೋದನ್ನು ಅವರು ಬಾಯಿ ಬಿಡ್ತಾ ಇಲ್ಲ. ಆದರೆ ಯಾರೂ ನಿರೀಕ್ಷೆ ಮಾಡದೇ ಇದ್ದಂಥ ಒಂದು ಅದ್ಭುತವಾದಂಥ ಹಲವು ಅವಕಾಶಗಳನ್ನು ಬಿಜೆಪಿ ಡಿ ಕೆ ಶಿವಕುಮಾರ್ಗೆ ಕೊಟ್ಟಿ ಕೊಡಲಿಕ್ಕೆ ಮುಂದಾಗಿತ್ತು. ಅಂತ ಆಮಿಷಕ್ಕೆ ಡಿ ಕೆ she ಅವರು ಒಳಗಾಗಿಲ್ಲ. ಯಾಕೆಂತಂದ್ರೆ ಅವರು ಕಾಂಗ್ರೆಸ್ ಪಕ್ಷದ ಬಹಳ ದೊಡ್ಡ ನಿಷ್ಠಾವಂತ ಕಾರ್ಯಕರ್ತ ಮತ್ತೆ ಟ್ರಬಲ್ ಶೂಟರ್ ಅವರು. ಇಡೀ ನಮ್ಮ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಸಮಸ್ಯೆ ಆದಾಗಲೂ ಸ್ವತಃ ಸೋನಿಯಾ ಗಾಂಧಿ ಅವರ ಆಜ್ಞೆಯನ್ನ ಶಿರಸ ವಹಿಸಿ ಅವರು ಅದನ್ನೆಲ್ಲವನ್ನು ನಿಭಾಯಿಸಿಕೊಂಡು ಬಂದಿದ್ದಾರೆ. ಡಿ ಕೆ she ಕಾಂಗ್ರೆಸ್ಸಿನ ಕಟ್ಟಾಳು. ಕಾಂಗ್ರೆಸ್ಸಿನಿಂದ ಅವರನ್ನ ವಿಚಲಿತಗೊಳಿಸಬೇಕು, ಕಾಂಗ್ರೆಸ್ನಿಂದ ಅವರನ್ನ ಈಚೆ ತರಬೇಕು, ಅವರಿಗೆ ಅಧಿಕಾರ ಇತ್ಯಾದಿಗಳ ಆಮಿಷವನ್ನ ಒಡ್ಡಿದ್ದನ್ನ ಅವರು ಕೇಳಿಕೊಂಡು ಬಿಜೆಪಿಯವರು ಹೇಳಿದಾಗೆ ತಲೆ ಅಲ್ಲಾಡಿಸ್ಬೇಕು ಅನ್ನುವಂಥ ಒಂದು ಹಠದಿಂದ ಡಿ ಕೆ she ಅವರನ್ನ ಇಷ್ಟರ ಮಟ್ಟಿಗೆ ಕಟ್ಟಾಕಲಾಗ್ತಾ ಇದೆ. ಇದು ಬೇರೆ ಏನೂ ಅಲ್ಲ. ಡಿ ಕೆ she ಅವರಿಗೆ ಆ ಸಿ ಎಂ ಕುರ್ಚಿಗೆ ಈ ಇ ಡಿ ಎಲ್ ಇ ಡಿ ಹಾಕಿದಂಥ ಹೊಸ ಎಫ್ ಐ ಆರ್ ಅಲ್ಲಿ ಅವರ ಹೆಸರೇನು ದಾಖಲಾಗಿದೆ, ಮತ್ತೆ ಅವರಿಗಿಂತ ದಾಖಲೆಗಳನ್ನು ತನ್ನಿ, ಅದನ್ನು ತನ್ನಿ, ವಿಚಾರಣೆ ಬನ್ನಿ ಇತ್ಯಾದಿ ಇತ್ಯಾದಿ ಏನು ಅವರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಅದು ಯಾವುದೇ ರೀತಿಯ ಪರಿಣಾಮವನ್ನು ಬೀರುವುದಿಲ್ಲ ಅನ್ನೋದು ಡಿ ಕೆ she ಆಪ್ತರ ಬಣದ ಒಂದು ಗಟ್ಟಿಯಾದ ಅಭಿಪ್ರಾಯ. ಅದೇ ನೀವು ಸಿದ್ದು ಬಣ ಹೇಳ್ತಾ ಇದೆ, ಅವರಿಗೆ ಈಗ ಏನು ಎಲ್ಲವೂ ಅವರ ಕೈಗೆ ಬಂದಿತ್ತು, ಕೈಗೆ ಬಂದು ತುತ್ತು ಬಾಯಿಗೆ ಬರದ ಇದ್ದ ಹಾಗೆ ಅವರ ಪ್ರೀತಿಯ ಮೋದಿ ಸರ್ಕಾರವೇ ಅಥವಾ ಕೇಂದ್ರ ಸರ್ಕಾರವೇ ಮಾಡಲೂಬಹುದು, ಮಾಡಬಹುದು, ಈ ಎರಡೂ ಸಾಧ್ಯತೆಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಆದರೆ ಡಿ ಕೆ she ಅವರ ಆಪ್ತರು ಹೇಳಿದ ಮಾತು ಹೆಚ್ಚು ಸತ್ಯವೇನೋ ಅಂತ ಅನ್ನಿಸುವ ಮಟ್ಟಕ್ಕೆ ಅದು ಗಟ್ಟಿಯಾಗಿದೆ. ಡಿ ಕೆ she ಅವರಿಗೆ ಬಿಜೆಪಿ ಗಾಳ ಹಾಕ್ತಾ ಇರೋದೇನೋ ಹೊಸ್ತಲ್ಲ. ಫಡ್ನವೀಸ್ ಇರ್ಬೋದು, ಸಾವಂತ್ ಇರ್ಬೋದು, ಸ್ವತಃ ಅಮಿತ್ ಶಾ ಅವರನ್ನೇ ಭೇಟಿಯಾಗಿದ್ದಾರೆ ಡಿ ಕೆ ಶಿವ ಶಿವಕುಮಾರ್ರ ಸಹೋದರ ಸುರೇಶ್ ಅನ್ನುವಂಥದ್ದಿರ್ಬೋದು, ಇವೆಲ್ಲವೂ ಮಾತುಕತೆಯಲ್ಲಿದೆ, ಚಾಲ್ತಿಯಲ್ಲಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಬೇರೆ ಬೇರೆ ವಿಧಾನದಲ್ಲಿ ಕೈಕಟ್ಟು ಹಾಕಿದ್ರೆ ಪ್ರಾಯಶಃ ಅವರು ಬಿಜೆಪಿಯವರು ಹೇಳಿದ ಹಾಗೆ ಕೇಳಿ ಆ ಕಾಂಗ್ರೆಸ್ಸಿನ ಸರ್ಕಾರದ ಮುಳುಗುವಿಕೆಗೆ, ಕಾಂಗ್ರೆಸ್ಸಿನ ಅಸ್ಥಿರತೆಗೆ, ಕಾಂಗ್ರೆಸ್ ಮುಕ್ತ ಭಾರತದ ಬಿಜೆಪಿಯ ಕನಸಿಗೆ ಅದೊಂದು ದೊಡ್ಡ ಶಕ್ತಿಯಾಗಿ ಪರಿಣಮಿಸಬಹುದೇನೋ ಅನ್ನುವಂಥ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಮೇಲೆ ಬೇರೆ ಬೇರೆ ರೀತಿಯ ಅಸ್ತ್ರಪ್ರಯೋಗ ಆಗ್ತಾ ಇದೆ ಅನ್ನುವಂಥ ಡಿ ಕೆ she ಅವರ ಆಪ್ತರ ಮಾತೇನಿದೆಯಲ್ಲ, ಅದು ಇವತ್ತು ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅದರ ಜೊತೆಗೆ ಸಿ ಎಂ ಪದವಿಯ ಕ್ಷ ಒಂದು ಅವರ ಪಟ್ಟಾರೋಹಣ ಏನಿದೆ, ಆ ಪಟ್ಟದ ಆರೋಹಣ ಏನಿದೆ ಅದರ ಕ್ಷಣಗಣನೆಯೂ ನಡೀತಾ ಇದೆ. ಅದೇ ಹೊತ್ತಿನಲ್ಲಿ ಎಫ್ ಐ ಆರ್ ಭೂತ ಕೂಡ ಅವರ ಬೆನ್ನಿಗೆ ಬಿದ್ದಿದೆ. ಇದು ಈ ಹೊತ್ತಿನ ಬ್ರೇಕಿಂಗ್ ನ್ಯೂಸ್. ಈ ಎಲ್ಲ ಅಡೆತಡೆಗಳನ್ನು ಮೀರಿ ಡಿ ಕೆ ಶಿವಕುಮಾರ್ ಕರ್ನಾಟಕದ ಹೊಸ ಮುಖ್ಯಮಂತ್ರಿಯಾಗಿ ಜನವರಿಯಲ್ಲಿ ಅವರು ಪದಗ್ರಹಣ ಮಾಡಲಿದ್ದಾರೆ ಅನ್ನುವಂಥ ಅವರ ಅಭಿಮಾನಿಗಳ ಆಶಯ ಮುಗಿಲು ಮುಟ್ಟಿದೆ. ಮತ್ತೆ ಅದು ಹೆಚ್ಚು ಖಚಿತತೆಗೆ ಬರ್ತಾ ಇದೆ. ಇವೆಲ್ಲ ಪಾಸಾಗಿ ಅದೆಲ್ಲವೂ ಒಂದು ಸೂರ್ಯನಿಗೆ ಒಂದು ತತ್ಕಾಲದಲ್ಲಿ ಬರುವಂಥ ಮೋಡದ ಮರೆಯ ಹಾಗೆ ಆಗಿದೆ ಹೊರತು ಡಿ ಕೆ ಶಿಯವರ ಧೀಮಂತವಾದಂಥ ಆ ಒಂದು ನಡೆಯನ್ನು ಯಾರೂ ಕೂಡ ವಿಚಲಿತಗೊಳಿಸಲಾರರು ಅನ್ನೋದು ಅವರ ಆಪ್ತರ ಬಹಳ ದೊಡ್ಡ ಆಶಯ. ಆ ಆಶಯ ಈಡೇರಲಿ ಅನ್ನುವಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.